ನಮ್ಮ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಸುಶೀಲಾ ಮೇಡಮ್ನವರು ಎರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮಹಿಳೆಯರ ಬಗ್ಗೆ ಯಾವುದೇ ಇಲ್ಲ, ಮಹಿಳೆಯರ ಬಗ್ಗೆ ಎರಡೆರಡು ನಿಮಿಷ ಮುಗಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಇವತ್ತಿನ ದಿನ ಹೆಣ್ಮಕ್ಳ ದಿನ ಆಗಿದೆ. ಖುಷಿಯಾದಂಥ ದಿನ ಇವತ್ತು. ನಮ್ಗೇನಾದ್ರೂ ಒಂದೇ ಒಂದು ಕೊಡುಗೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅದು ಮಹಿಳಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಒಂದೇ ಒಂದಿನ ಕೊಟ್ಟಿದ್ದಾರೆ ನಮಗೋಸ್ಕರ. ಖುಷಿ ಪಡ್ಬೇಕಲ್ವಾ? ಸಂತೋಷವಾಗಿರ್ಬೇಕಲ್ವಾ? ಹ್ಯಾಪಿಯಾಗಿರ್ಬೇಕಲ್ವಾ? Thank you. ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಮ್ಮ ಹೆಣ್ಮಕ್ಳಿಗೆ. ಹಾಗೆ ನಮ್ಮ ಕೃಷ್ಣಪ್ಪ ಸರು, ನಮ್ಮ ಅಂಬಿಕಾ ಮೇಡಮು, ಎಲ್ಲ ಬಂದಿರುವಂತಹ ನಮ್ಮ ಹೆಣ್ಮಕ್ಳು, ಮುಂಭಾಗದಲ್ಲಿ ಇರುವಂತಹ ಎಲ್ಲ ನಮ್ಮ ತಾಯಂದಿರು, ಅಕ್ಕಂದಿರು, ಮಹಿಳೆಯರಿಗೂ ವಂದಿಸುತ್ತಾ ನಿಮ್ಮನೆ ಮಗಳು ಸುಶೀಲಾ ಮಾತಾಡ್ತಾ ಇರೋದು. ಇವತ್ತಿನ ವಿಚಾರ ಎರಡೆರಡು ಮಾತಾಡಿ ಮಹಿಳೆಯರ ಬಗ್ಗೆ ಅಂತ ಅಂದ್ರು ನಾವು ದಿನಪೂರ್ತಿ ಮಾತಾಡಿದ್ರು ಸಾಕಾಗಲ್ಲ. ಮಹಿಳೆಯರ ಬಗ್ಗೆ ದಿನಪೂರ್ತಿ ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ. ನಾವೆಲ್ಲ ರಾಜ್ಯ ಸುತ್ತುತ್ತಾ ಇರ್ತೀವಿ. ನಾವು ಮಹಿಳೆಯರ ಬಗ್ಗೆ ಒಂದು ವಿಚಾರ ಮುಟ್ಸಕ್ಕೆ ರಾಜ್ಯ ಮಟ್ಟದಲ್ಲಿ ಸುತ್ತುತ್ತಾ ಇರ್ತೀವಿ. ಹಾಗಾಗಿ ನಾವು ಹೆಣ್ಮಕ್ಳು ಹೆಣ್ಮಕ್ಳನ್ನ ಒಂದು ಸೃಷ್ಟಿಗೆ ಹೋಲಿಸ್ತಾರೆ. ಆ ಸೃಷ್ಟಿಕರ್ತೆ ಯಾರು? ಆ ಸೃಷ್ಟಿಕರ್ತೆ ಯಾರು? ಅವಳು ಹೆಣ್ಮಗಳು. ಈ ಭೂಮಿ ಭೂಮಾಂಡಲಕ್ಕಿಂತ ಬಂದಿರುವಂತಹ ಮೊದಲನೇ ಶಕ್ತಿ ಹೆಣ್ಣು. ಆ ಹೆಣ್ಣಿಗೆ ನಮ್ಮದನ್ನು ಸಲಾಂ ಅಲ್ಲೂರ, ಸಲಾಂ, ಜೈ ಮಹಿಳಾ ಹೆಣ್ಮಕ್ಳಿಗೆ. ಹಾಗಾಗಿ ಒಂದು ಮನೆ ನಡ್ಸೋದಾಗಿರ್ಬೋದು, ಸಂಸಾರ ನಡ್ಸೋದಾಗಿರ್ಬೋದು, ಒಂದು ಹೆಂಡತಿಯಾಗಿ, ಒಂದು ತಾಯಿಯಾಗಿ, ಒಂದು ಮಡದಿಯಾಗಿ, ಅಕ್ಕನಾಗಿ, ಒಂದು ಮನೆಗೆ ಸೊಸೆಯಾಗಿ ಹೋಗುವಂತವಳೇ ಹೆಣ್ಣು. ನಮ್ಮ ಹೆಣ್ಣನ್ನ ಭೂತಾಯಿಗೆ ಹೋಲಿಸ್ತಾರೆ, ಕಾವೇರಿ ತಾಯಿಗೆ ಹೋಲಿಸ್ತಾರೆ. ಬ್ರಹ್ಮ ವಿಷ್ಣು ಈಶ್ವರ ಆ ಜನ್ಮ ಕೊಟ್ಟಂತಹ ಏಕೈಕ ಮಹಿಳೆ ಅಂದ್ರೆ ಅದು ಶ್ರೀಶಕ್ತಿನೇ. ಸ್ತ್ರೀ ಇಲ್ಲ ಅಂದ್ರೆ ಇವತ್ತು ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲ ಅಂದ್ರೆ ಜೀವನ ಇಲ್ಲ, ಪ್ರಪಂಚ ಇಲ್ಲ. ಅದನ್ನ ನಾವು ಅರ್ತ್ಕೊಂಡಾಗ್ಲೇ ನಾವು ಜೀವನ ಮಾಡಕ್ಕಾಗೋದು ಬಂಧುಗಳೇ.
ನಾವಿಲ್ಲಿ ನಿಂತಿರೋಂತಹ ಒಂದು ವೇದಿಕೆ ಆಗಿರ್ಬೋದು, ನಾವು ಮಾತಾಡ್ತಾ ಇರೋಂಥ ಒಂದು ಶಕ್ತಿ ಆಗಿರ್ಬೋದು, ನಾವು ಮಾತಾಡ್ತಾ ಇರೋದೇನು ಹೇಳಿ, ಸರಸ್ವತಿ ಕೊಟ್ಟಿರೋಂತಹ ಶಕ್ತಿಲಿ ನಾವು ಮಾತಾಡ್ತಾ ಇದೀವಿ. ಸರಸ್ವತಿ ಇದ್ರೆ ತಾನೇ ನಾವು ಮಾತಾಡಕ್ಕಾಗೋದು, ಅವಳೇ ಇಲ್ಲ ಅಂದ್ರೆ ಮಾತಾಡಕ್ಕಾಗಲ್ಲ ಅಲ್ಲವ್ರ. ಹಾಗಾಗಿ ನನ್ನ ಉದ್ದೇಶ ಒಂದೇ ಬಂಧುಗಳೇ, ನಾವು ಮಹಿಳಾ ದಿನಾಚರಣೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂದ್ರೆ, ಒಂದು ಆ ಹೆಣ್ಣಿಗೆ ಶೋಷಣೆ ಒಳಗಾಗಿರ್ತಾಳೆ, ಅವಳು ನೊಂದಿರ್ತಾಳೋ, ಅವಳಿಗೆ ನೋವಾಗಿರುತ್ತೋ, ಅವಳಿಗೆ ಹಸುವಿರುತ್ತೋ, ಅವಳಿಗೆ ಸಮಸ್ಯೆ ಆಗಿರುತ್ತೋ, ಅವಳಿಗೆ ಅತ್ಯಾಚಾರ ಆಗಿರುತ್ತೋ, ಅವಳಿಗೆ ಏನೇನು ಕಷ್ಟಗಳಾಗಿರುತ್ತೋ ಅದನ್ನ ಬೇರೆಯವ್ರ ಹತ್ರ ಯಾರ ಹತ್ರ ತೋರ್ಸ್ಕೊಳ್ಳಲ್ಲ ಒಂದು ಹೆಣ್ಣು. ಅವಳ ಒಳಗಡೆಲ್ಲೇ ಇಟ್ಕೊಳ್ತಾಳೆ, ಅವಳ ಒಳಗಡೆನೆ ಇಟ್ಟು ಆ ಒಂದು ಶಕ್ತಿನ ಕರಗಿಸ್ತಾಳೆ. ಅವಳೇ ದಿಟ್ಟ ಮಹಿಳೆ. ಇವತ್ತು ಮಹಿಳಾ ಶಕ್ತಿ ಅಂದ್ರೆ ದಿಟ್ಟ ಮಹಿಳೆನೇ ಮಹಿಳಾ ಶಕ್ತಿ. ಹಾಗಾಗಿ ಆ ಹೆಣ್ಣು ಮಕ್ಕಳಿಗೆ ನಾವು ಯಾವಾಗ್ಲೂ ಆಭಾರಿಯಾಗಿರ್ಬೇಕು. ನಾನು ಕೇಳ್ಕೊಳ್ಳೋದಿಂದೆ ಯಾವಾಗ್ಲೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಹೆಣ್ಮಕ್ಳು ಕೊಡಿ, ಫಸ್ಟ್ ಪ್ರಿಫರೆನ್ಸ್ ಹೆಣ್ಮಕ್ಳಿಗೆ. ಯಾಕೆ ಹೆಣ್ಮಕ್ಳು ಕೊಡ್ಬೇಕು ಅಂದ್ರೆ, ಹೆಣ್ಮಕ್ಳಿಲ್ಲ ಅಂದ್ರೆ ಜೀವನ ಇಲ್ಲ. ಮತ್ತೆ ಹೆಂಗ್ರಿ ಮನೆ ನಡೆಸ್ತಾಳೆ? ಮನೆ ನಡ್ಸ ಮನೆ ನಡ್ಸಂತ ಕೆಪಾಸಿಟಿ ಇರೋಳು ರಾಜ್ಯ ಸರ್ಕಾರ ನಡ್ಸಲ್ಲ ಅಂತ ನೀವು ಹೆಂಗೆ ನೀವು ಇದ್ ಮಾಡ್ತೀರಾ? ತರ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ತೀರಾ, ಯಾವ ತರ್ಟಿ ಫೈವ್ ಪರ್ಸೆಂಟ್ ಕೊಟ್ಟಿದ್ದೀರಾ ನೀವುಗಳೆಲ್ಲ? ಯಾರು ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಗೊತ್ತಾ ನೀವು? ಹೆಣ್ಮಕ್ಳುಗಳು ಮುಂದೆ ಬಂದ್ಬಿಟ್ರೆ ನಮ್ಮನ್ನೆಲ್ಲಿ ತುಳಿತಾರೋ ಅಂತ ಅನ್ಬಿಟ್ಟು ಅವ್ರು ಕೊಡಲ್ಲ. ಅದಕ್ಕೋಸ್ಕರ ನೀವೆಲ್ಲ ಏನ್ ಮಾಡ್ಬೇಕು ಹೇಳಿ? ದಿಟ್ಟ ಮಹಿಳೆ ಆಗ್ಬೇಕು, ಈ ರಾಜ್ಯಕ್ಕೆ ಮಾದರಿ ಆಗ್ಬೇಕು. ಪ್ರತಿ ಒಂದು ಹೆಣ್ಣಲ್ಲೂ ಒಂದು ಶಕ್ತಿ ಇದೆ, ಆ ಶಕ್ತಿನ ತುಂಬಂತ ಶಕ್ತಿ ನಮ್ಮಲ್ಲೇ ಇದೆ. ನಮ್ಮ ತಾಯಂದಿರಿಗೆ ಗೊತ್ತಾಗ್ತಾ ಇದೆ ಎಲ್ಲ ವಿಚಾರಗಳು. ಹಾಗಾಗಿ ನಾವು ಇವತ್ತು ಇಲ್ಲೇನು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದೀವಿ, ನಾವು ಮಹಿಳೆಯರಿಗೋಸ್ಕರ ಮಾಡ್ತಾ ಇದ್ದೀವಿ. ನಾವು ಮನೆ ಒಳಗೆ ಕೂತ್ಕೊಂಡು ಬರೀ ಸಂಸಾರ ನಡೆಸಿದ್ರೆ ಆಗಲ್ಲ ಬಂಧುಗಳೇ, ಹೊರಗಡೆ ಬರಬೇಕು. ಸಮಾಜದಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ, ಅಕ್ರಮ ಆಗ್ತಾ ಇದೆ, ಹಗರಣಗಳಾಗ್ತಾ ಇದೆ, ಅದನ್ನೆಲ್ಲ ನೀವು ಧ್ವನಿ ಎತ್ತಬೇಕು. ಇವತ್ತು ಧ್ವನಿ ಎತ್ತಿದ್ರೆ ಇದೆಲ್ಲ ನಾವು ಇದನ್ನ ಸಾಧನೆ ಮಾಡಕ್ಕಾಗೋದಿಲ್ಲ ಅಂದ್ರೆ ಆಗೋದಿಲ್ಲ. ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಒಂದು ಹೆಣ್ಮಗಳಿಗೆ ಅತ್ಯಾಚಾರ ಆದ್ರೂ ಅವ್ರಿಗೆ ನ್ಯಾಯ ಇನ್ನೂ ಕೊಡ್ಸಕ್ ಆಗ್ತಾ ಇಲ್ಲ. ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ನಿಮ್ಮನೆ ಒಂದು ಮಕ್ಕಳಿಗೆ ಒಂದು ಅನ್ಯಾಯ ಆಗಿರೋ ಸುಮ್ಮನೆ ಬಿಟ್ಬಿಡ್ತೀರಾ ಬಂಧುಗಳೇ? ನೀವು ಯೋಚನೆ ಮಾಡಿ. ನಾವು ಇಲ್ಲಿ ಬಂದು ಸ್ಟೇಜಲ್ಲಿ ಮಾತಾಡಿ ಹೋಗೋದಲ್ಲ, ಒಂದು ಹೆಣ್ಣು ಶಕ್ತಿ ಏನ್ ಮಾಡ್ಬೇಕು ಅಂತ ಅಂದ್ರೆ ಒಂದು ಗುಂಪು ಕಟ್ಟಬೇಕು, ಒಂದು ಸಂಘಟನೆ ಕಟ್ಟಬೇಕು, ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಬೇಕು. ಒಂದ್ ಯಾರೋ ಒಂದು ಹೆಣ್ಮಗಳಿಗೆ ಒಂದು ಅನ್ಯಾಯ ಆಗ್ತಾ ಇದೆ, ಅವಳ ಪರವಾಗಿ ನಿಲ್ಬೇಕು ಅನ್ನೋ ಕೆಲಸನ ನಾವು ಮಾಡ್ಬೇಕು ಬಂಧುಗಳೇ.
ಯಾಕೆ ಅಂತಂದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ, ತುಂಬಾ ಹದಗೆಟ್ಟೋಗಿದೆ. ಅದಕ್ಕೋಸ್ಕರ ನಾವೆಲ್ಲ ಸಂಘಟಿತರಾಗಬೇಕು, ಸಂಘಟನೆ ಒಗ್ಗೂಡಿಸ್ಬೇಕು. ನಾವೆಲ್ಲ ಬೆಂಬಲವಾಗಿ ಅಂಬಿಕಾ ಅವ್ರಿಗೆ ಮತ್ತೆ ಕೃಷ್ಣಪ್ಪ ಸರ್ಗೆ ನಾವು ಬೆಂಬಲವಾಗಿ ನಿಲ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಜೈ ಮಹಿಳಾ ಶಕ್ತಿಗೆ, ಜೈ ಮಹಿಳಾ ಶಕ್ತಿಗೆ. Thank you, ಎಲ್ಲರಿಗೂ ಒಳ್ಳೇದಾಗ್ಲಿ.